ಪಾಂಡವಪುರದಲ್ಲಿ ಲಯನ್ ಪಿಜನ್ ಮಂಡ್ಯ ಹಾಗೂ ಮೈಸೂರು ಚಾಂಪಿಯನ್ ಕಪ್ ಆಯೋಜನೆ ಮಾಡಿದ ಇನ್ನೂರ ಐವತ್ತೆಂಟು ಪಾರಿವಾಳಗಳ ಹಾರಾಟ ಸ್ಪರ್ಧೆ ವಿಶೇಷ ರೀತಿಯಲ್ಲಿ ಜರುಗಿತು. ಪಾರಿವಾಳಗಳ ಟೂರ್ನಿಮೆಂಟ್ ಆಯೋಜಕರಾದ ಪೈಲ್ವಾನ್ ಸಂತೋಷ್ ಸಿಂಹಾರವರು ಸ್ಪರ್ಧೆಯಲ್ಲಿ ಐದು ಗಂಟೆ ಮೇಲ್ಪಟ್ಟು ಹಾರಾಟ ಮಾಡಿದ ಒಟ್ಟು ನಲವತ್ಮೂರು ಪಾರಿವಾಳಗಳಿಗೆ ಬಹುಮಾನ ನೀಡುವ ಮೂಲಕ ಪಕ್ಷಿ ಪ್ರಿಯರಲ್ಲಿ ಹೊಸ ಚೈತನ್ಯ ಮೂಡಿಸಿದರು. ಅಲ್ಲದೆ ಪಾರಿತೋಷಕ, ನಗದು ಬಹುಮಾನ ಮತ್ತು ನೆನಪಿನ ಕಾಣಿಕೆ ನೀಡಿ ವಿಜೇತರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಒಂದು ಲಕ್ಷ ರು ನಗದು, ಬೆಳ್ಳಿ ಗದೆ ಹಾಗೂ ನೆನಪಿನ ಕಾಣಿಕೆಯನ್ನು ಗಂಜಾಂ ಬಾಬು ಲಾಫ್ಟ್ ಇರ್ಫಾನ್ ರಿಜ್ವಾನ್ ಮತ್ತು ಸ್ನೇಹಿತರು ಮೈಸೂರಿನ ಉದಯಗಿರಿ ತಂಡಕ್ಕೆ ಲಭಿಸಿತು. ಇವರು ಬೆಳಗ್ಗೆ ಆರರಿಂದ ಪ್ರಾರಂಭವಾದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸಂಜೆ ಐದು ಹದಿನೈದರವರೆಗೆ ತಾವು ತಂದಿದ್ದ ಪಾರಿವಾಳ ಹಾರಿ ಬಳಿಕ ಕೆಳಗಿಳಿಯುವ ಮೂಲಕ ಒಟ್ಟಾರೆ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಪಾರಿವಾಳವನ್ನು ಮೇಲೆ ಹಾರಾಟ ಮಾಡಿ ಪ್ರಥಮ ಬಹುಮಾನ ಸ್ಥಾನ ಗಿಟ್ಟಿಸಿಕೊಂಡರು. ವಿದೇಶ್ ಕಿರುಗಾವಲ್ ದ್ವಿತೀಯ ಹಾಗೂ ರಾಜು ಸೂರಿ ನಾಗ್ನಳ್ಳಿ ತೃತೀಯ ಬಹುಮಾನ ಗಿಟ್ಟಿಸಿಕೊಂಡರು. ಜತೆಗೆ ಇನ್ನೂರ ಐವತ್ತೆಂಟು ಸ್ಪರ್ಧಾ ಸ್ಪರ್ಧಿಗಳಲ್ಲಿ ಮೂವತ್ತೊಂಬತ್ತು ಸ್ಪರ್ಧಾಳುಗಳಿಗೆ ನೆನಪಿನ ಕಾಣಿಕೆಯೊಂದಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಟೂರ್ನಿಮೆಂಟ್ ಆಯೋಜಕರಾದ ಪೈಲ್ವಾನ್ ಸಂತೋಷ್ ಸಿಂಹ, ಎಲ್ಲಾ ಸ್ನೇಹಿತರು, ಹಕ್ಕಿ ಶೋಕಿದಾರರು ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಒಬ್ಬ ಮದನ್ ಗೋಪಾಲಣ್ಣವರು ಬಹುಮಾನ ಬಹುಮಾನವನ್ನ ಪಡೀಲಿ ಪಡೀಲಿ.
ನೋಡಿ, ಎಲ್ಲ ತುಂಬಾ ಜನ ಜಂಗುಳಿ ಆಗ್ಬಿಟ್ಟಿದೆ. ಎಲ್ಲರೂ ಬಹಳಷ್ಟು ಜನ ನೋಡ್ತಾ ಇದ್ದಾರೆ ನೋಡಿ.
ಮಂಡ್ಯ ಮೈಸೂರು ಚಾಂಪಿಯನ್ ಟೂರ್ನಮೆಂಟ್ ನಲ್ಲಿ ಆ ಅದ್ಭುತವಾಗಿ ಐದು ಜನರಿಗೆ ದೊಡ್ಡ ದೊಡ್ಡ ಕಪ್ಗಳನ್ನ ನೀಡಿದವು ನಾವು. ಗಂಜಾಂ ಬಾಬು ಲಾಫ್ಟ್ ಇರ್ಫಾನ್ ರಿಜ್ವಾನ್ ಸ್ನೇಹಿತರು ಉದಯಗಿರಿ ಮೈಸೂರು, ಇವರು ಬೆಳ್ಳಿಗದೆ ಬಹುಮಾನವನ್ನ ಪಡೆದಿರ್ತಾರೆ. ಹನ್ನೊಂದು ಗಂಟೆ ಹದಿನೈದು ನಿಮಿಷ ಆಡಿಸಿ. ಎರಡನೇ ಬಹುಮಾನ ಮಲೆ ಮಹದೇಶ್ವರ ದಾಬಡಿ ವೀರೇಶ್ ಕಿರ್ಗಾವ್ಲು, ಇವರು ಹತ್ತನೇ ಹತ್ತು ಗಂಟೆ ನಲವತ್ತೆಂಟು ನಿಮಿಷ ಅಕ್ಕಿ ಆಡಿಸಿರ್ತಾರೆ. ಮೂರನೇ ಬಹುಮಾನ ಶ್ರೀ ಹಿರಿದೇವಮ್ಮ ದಾಬಡಿ ರಾಘು ರಾಜು ಸೂರ್ಯ ನಾಗನಹಳ್ಳಿ, ಇವರು ಹತ್ತು ಗಂಟೆ ಹತ್ತು ನಿಮಿಷ ಆಡಿಸಿರ್ತಾರೆ. ಹಾಗೆ ಶ್ರೀ ಚಾಮುಂಡೇಶ್ವರಿ ದಾಬಡಿ ಅಂಬಿ ಮಧು ಪರೋಟ ಅವಿನಾಶ್ ದಾಸ್ ಪವನ್ ಕುಶಾಲ್ ರಜತ್ ಪ್ರಶಾಂತ್ ಪ್ರತಾಪ್ ಊಟ್ಗಲಿ ಇವರು ಎಂಟು ಗಂಟೆ ನಲವತ್ತೇಳು ನಿಮಿಷ ಆಡಿಸಿ ಬಹುಮಾನ ಪಡೆದಿರ್ತಾರೆ. ನಾಲ್ಕನೇ ಬಹುಮಾನ. ಐದನೇ ಬಹುಮಾನ ಶ್ರೀ ಚಾಮುಂಡೇಶ್ವರಿ ದಾಬಡಿ ಮಧು ಪರೋಟ ಅಂಬಿ ಆನಂದ ಮನು ನಂದನ್ ನವೀನ್ ಎಂಟನೇ ಕ್ರಾಸ್ ಜನತಾನಗರ ಮೈಸೂರು, ಇವರು ಎಂಟು ಗಂಟೆ ಮೂವತ್ತೈದು ನಿಮಿಷ ಆಡಿಸಿ ಇವರು ಐದು ಜನ ಅದ್ಭುತವಾಗಿ ಬಹುಮಾನ ಪಡೆದಿರ್ತಾರೆ. ಜೊತೆಗೆ ಶ್ರೀರಂಗಪಟ್ಟಣ ಚಾಂಪಿಯನ್ ಟೂರ್ನಮೆಂಟ್ ಅಲ್ಲಿ ಅಫ್ಜಲ್ ಬಕ್ಷ ಗಂಜಾಂ ಇವರು ಪ್ರಥಮ ಶ್ರೀರಂಗಪಟ್ಟಣ ಚಾಂಪಿಯನ್ ಆಗಿ ಅವರು ಬಹುಮಾನವನ್ನ ಪಡೆದಿರ್ತಾರೆ. ಏಳು ಗಂಟೆ ನಲವತ್ತೆಂಟು ನಿಮಿಷ ಅಕ್ಕಿ ಆಡಿಸಿ. ಮತ್ತೆ ಪಾಂಡವಪುರ ಚಾಂಪಿಯನ್ ಅಲ್ಲಿ ಆ ಚಿನಕುರುಳಿಯ ಆ, ಪ್ರದೀಪ್ ರವರು ನಾಲ್ಕು ಗಂಟೆ ಚಿಲ್ಲರೆ ಅಕ್ಕಿ ಆಡಿಸಿ ಪ್ರಥಮ ಬಹುಮಾನ ಪಡೆದಿರ್ತಾರೆ ಆ ಪಾಂಡವಪುರ ಚಾಂಪಿಯನ್ ಆಗಿ. ಮತ್ತೆ ಸ್ವತಂತ್ರ ದಿನಾಚರಣೆ ಚಾಂಪಿಯನ್ ಆಗಿ ಗಂಜಾಂ ಶ್ರೀಧರ್ ಅವರು ಒಂದು ಪ್ರಥಮ ಬಹುಮಾನವನ್ನ ಪಡೆದಿರ್ತಾರೆ. ಹೀಗೆ ಹಲವಾರು ಜನ ಸೇರಿ ಈ ಒಂದು ಟೂರ್ನಮೆಂಟ್ ನಲ್ಲಿ ಎಲ್ಲ ಒಂದು ಹೆಚ್ಚು ಕಮ್ಮಿ ಇನ್ನೂರ ಎಂಬತ್ತು ಜನ ಈ ಟೂರ್ನಮೆಂಟ್ ಸೇರಿರ್ತಾರೆ. ಅವರೆಲ್ಲ ಇವರೆಲ್ಲರಿಗೂ ಬಹುಮಾನ ಕೊಟ್ಟಿದ್ವಿ.
ಒಂದ್ ಅರವತ್ತು ಜನ ಸೇರ್ಕೊಂಡಿದ್ರು, ಒಂದ್ ಅರವತ್ತು ಜನ.
ನಮಸ್ಕಾರ, ನನ್ನ ಸೈಯದ್ ಇರ್ಫಾನ್ ಅಂತ, ಮೈಸೂರು ಗಂಜಾಂ ಬಾಬು ದಾಬಡಿ. ಈ ವರ್ಷ ಅಕ್ಕಿ ಬಿಟ್ಟಿದ್ವಿ, ಹನ್ನೊಂದು ಗಂಟೆ ಹದಿನೈದು ನಿಮಿಷ ಪ್ರಥಮ ಬಹುಮಾನ ಬಂದಿದೆ. ಆ ಬೆಳ್ಳಿ ಗದೆ ಕೊಟ್ಟವ್ರೆ, ಒಂದ್ ಟ್ರೋಫಿನೂ ಕೊಟ್ಟವ್ರೆ. ನಮ್ ಕೊಡಕ್ ಸಾಜಿದ್ ಭಾಯ್ ಅವ್ರು ಬಂದವ್ರೆ, ನಮ್ ಗುರುಗಳು.
ಎಷ್ಟು ವರ್ಷದಿಂದ ನೀವು ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ಇದನ್ನ?
ಇದೇ ಫಸ್ಟ್ ವರ್ಷ,
ಸರ್, ಇದೇ ಫಸ್ಟ್ ವರ್ಷ. ಸಾಯಿಬ ಮಾತಾಡ್ತಾರೆ.
ಇದೇ ಫಸ್ಟ್ ವರ್ಷ ಮಾಡಿರೋದು. ಹುಡುಗರು ಚೆನ್ನಾಗಿ ಆಡ್ಸವ್ರೆ. ದೇವ್ರು ಹಂಗೆ ಇವರಿಗೆ ಇದು ಶಕ್ತಿ ಕೊಡ್ಲಿ. ಇನ್ನ ಬರೋ ವರ್ಷ ಎಲ್ಲ ಇವರು ಶೋಕಿ ಮಾಡೋವರೆಗೂ ಹಿಂಗೆ ಹಾಕಿದ್ವಿ. ಸರಿ.